ಎಲ್ಲರಿಗೂ ನಮಸ್ತೆ, welcome back to my channel Nagaveni kitchens and ವ್ಲಾಗ್ಸ್ಗೆ. ಇವತ್ತಿನ ಒಂದು ವಿಶೇಷ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ ರೆಸಿಪಿ ಏನಂದರೆ ಮೊಳಕೆ ಕಟ್ಟಿದ ಮೆಂತೆಕಾಳಿನ ರೆಸಿಪಿ. ಹಾಗೆ ಮೆಂತೆಕಾಳಿಂದ ಆಗುವಂಥ ಪ್ರಯೋಜನಗಳು ಏನೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಒಂದು ಮೆಂತೆಕಾಳಿನ ಪ್ರಯೋಜನವನ್ನು ತಿಳ್ಕೊಂಡ್ರೆ ಮೆಂತೆಕಾಳನ್ನು ತಿನ್ನದೇ ಇರೋರು ಕೂಡ ಮೆಂತೆಕಾಳನ್ನು ತಿನ್ನಲು ಶುರು ಮಾಡ್ತಾರೆ. ಯಾಕಂದರೆ ಅಷ್ಟೊಂದು ಅದ್ಭುತವಾದ ಪ್ರಯೋಜನಗಳು ಈ ಮೆಂತೆಕಾಳು, ಅಂದರೆ ಮೊಳಕೆ ಕಟ್ಟಿದ ಮೆಂತೆಕಾಳಲ್ಲಿ ತುಂಬಾ ಆರೋಗ್ಯಕರವಾದ ಪ್ರಯೋಜನಗಳು ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಮೆಂತೆಕಾಳನ್ನು ಸ್ವಲ್ಪನಾದರೂ ಸೇವಿಸಿದರೆ ಅದು ಒಂದು ಅದ್ಭುತವಾದ ಪ್ರಯೋಜನ ಮತ್ತು ಆರೋಗ್ಯಕರವಾದ ವಸ್ತು ಅಂತ, ಆರೋಗ್ಯಕರ ಅಡುಗೆ ಪದಾರ್ಥ ಅಂತಲೇ ಹೇಳ್ಬೋದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಒಂದು ಮೆಂತೆಕಾಳಿನ ಪ್ರಯೋಜನ ಸೌಂದರ್ಯಕ್ಕೂ ಹಾಗೆ ಅಡುಗೆಯ ಪರಿಮಳಕ್ಕೂ ಮತ್ತು ಆರೋಗ್ಯಕ್ಕೂ ಕೂಡ ಬಳಸಲಾಗುತ್ತೆ. ಈ ಒಂದು ನೆನೆಸಿಟ್ಟ ಮೆಂತೆ ಬೀಜಗಳನ್ನು, ಅಂದರೆ ಮೊಳಕೆ ಬರಿಸಿದ ಮೆಂತೆ ಬೀಜಗಳನ್ನು ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟವನ್ನು ಅದ್ಭುತವಾಗಿ ಕಡಿಮೆ ಮಾಡುವಂಥ ಒಂದು ಶಕ್ತಿ ಈ ಮೆಂತೆಕಾಳಿಗಿದೆ. ಹಾಗೆ ಜೀರ್ಣಕ್ರಿಯೆಗೆ ಕೂಡ ಸಹಾಯ ಮಾಡುತ್ತೆ. ಹೈಪರ್ ಆ್ಯಸಿಡಿಟಿ ಇರೋರು ಈ ಮೆಂತೆಕಾಳು ಅಥವಾ ಮೆಂತೆ ಸೊಪ್ಪಿನ ಸೇವನೆಯಿಂದ ತುಂಬಾ ಪ್ರಯೋಜನವಾಗಿದೆ. ಅದೇ ರೀತಿಯಾಗಿ ಮಧುಮೇಹ ಇರೋರು ಈ ಮೆಂತೆಕಾಳನ್ನ ತಿನ್ನೋದ್ರಿಂದ, ಅಂದರೆ ಆರೋಗ್ಯದ ದೃಷ್ಟಿಯಿಂದ ಇದನ್ನು ಸೇವನೆ ಮಾಡೋದ್ರಿಂದ ಅವರು ಮಧುಮೇಹವನ್ನು ನಿಯಂತ್ರಿಸಬಹುದು. ಅದು ಮತ್ತು ಹಾಲುಣಿಸುವಂಥ ತಾಯಂದಿರಿಗೆ ಮೆಂತೆ ಬೀಜಗಳು ತುಂಬಾ ಒಳ್ಳೆಯದು. ಮತ್ತು ಮೆಂತೆ ಬೀಜಗಳಲ್ಲಿ ಪ್ರೋಟೀನ್ ಮತ್ತು ನಿಕೋಟಿನ್ ಆಮ್ಲವನ್ನು ಹೊಂದಿರುವಂಥ ಬೀಜಗಳಾಗಿದೆ. ಇದರಲ್ಲಿ ತಲೆ ಕೂದಲಿಗೆ ಸಂಬಂಧಿಸಿದಂಥ ಸಮಸ್ಯೆಗಳಾಗಿರಲಿ, ತಲೆ ಹೊಟ್ಟಾಗಿರಲಿ, ಕೂದಲು ಉದುರುವಿಕೆ ಆಗಿರಲಿ, ಈ ಒಂದು ಸಮಸ್ಯೆಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಮತ್ತು ತೂಕ ಇಳಿಸೋರಿಗೆ ತುಂಬಾ ಒಳ್ಳೆಯ ಒಂದು ಆರೋಗ್ಯ ಪದಾರ್ಥ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ಮೆಂತೆಕಾಳನ್ನು ಸ್ವಲ್ಪನೂ ಕಹಿ ಇರದೇನೆ, ಅಂದರೆ ಮೊಳಕೆ ಕಟ್ಟಿದ ಮೆಂತೆಕಾಳು ಕಹಿ ಇರುವುದಿಲ್ಲ ಹೆಚ್ಚಾನೆಚ್ಚಾಗಿ. ಆ ಮೆಂತೆಕಾಳು ಕಹಿ ಇರದೇ ಇರುವ ಹಾಗೆ ಯಾವ ರೀತಿ ನಾವು ಸೇವನೆಯನ್ನು ಮಾಡಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಮೊದಲಿಗೆ ಒಂದು ಗ್ಯಾಸ್ನ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಮಾನ್ಯವಾಗಿ ನಾವು ಯಾವ ರೀತಿ ಒಗ್ಗರಣೆಯನ್ನು ಹಾಕ್ಕೋತೀವೋ ಅದೇ ರೀತಿಯಾಗಿ ಒಗ್ಗರಣೆಯನ್ನು ಹಾಕ್ತಾ ಹೋಗಬೇಕಾಗುತ್ತೆ. ನೀವು ಬಳಸುವಂಥ ತೆಂಗಿನೆಣ್ಣೆ ಆಗಿರಲಿ, ನೀವು ಬಳಸುವಂಥ ಕಡಲೆ ಬೀಜ ಅಥವಾ ಶೇಂಗಾ ಎಣ್ಣೆಯನ್ನು ಕೂಡ ಹಾಕ್ಕೊಂಡು ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ ಚಿಟಪಟ ಸಿಡಿದಾದಮೇಲೆ ಅದಕ್ಕೆ ನಾನು ತೊಗೊಂಡಿರುವಂಥ ಪದಾರ್ಥಗಳು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕರಿಬೇವನ್ನು ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಸ್ವಲ್ಪ ಹಾಕ್ಕೋತಾ ಇದ್ದೀನಿ.
ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಒಂಚೂರು ಕಹಿ ಇರದೆ ಹಾಗೆ ಈ ಒಂದು ಮೊಳಕೆ ಕಟ್ಟಿದ ಮೆಂತ್ಯ ಕಾಳಿನ ರೆಸಿಪಿನ ಅಂದರೆ ಪಲ್ಯನ ನೀವು ಆಹಾರದ ಜೊತೆ ಅಂದರೆ ನೀವು ಅನ್ನದ ಜೊತೆ, ಚಪಾತಿ ಜೊತೆ ಇದನ್ನು ಸೇವನೆ ಮಾಡೋದ್ರಿಂದ ಒಂದು ಒಳ್ಳೆಯ ಅದ್ಭುತವಾದ ರಿಸಲ್ಟನ್ನು ನೀವು ಪಡೀತೀರ. ಹಾಗಾಗಿ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನೀವು ಅಚ್ಚ ಖಾರದ ಪುಡಿನಾದರೂ ಹಾಕ್ಕೋಬೋದು ಅಥವಾ ಹಸಿಮೆಣಸಿನ್ಕಾಯಿ ಪೇಸ್ಟನ್ನಾದರೂ ಹಾಕ್ಕೋಬೋದು. ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟನ್ನು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ನಾವು ಏನು ಮೊಳಕೆ ಕಟ್ಟಿರುವಂಥ ಮೆಂತ್ಯಕಾಳನ್ನು, ಅಂದರೆ ನಾನಿಲ್ಲಿ 1 ಕಪ್ಪು ಮೆಂತ್ಯಕಾಳು ಬೀಜಗಳನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಈ ಒಂದು ರೆಸಿಪಿ ರೆಡಿಯಾಗುತ್ತೆ. ಈ ರೀತಿಯಾಗಿ ವಾರಕ್ಕೆ 2 ಅಥವಾ 3 ಸಲ ಇಂಥ ಒಂದು ರೆಸಿಪಿನ ಮಾಡಿ ಸೇವನೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಒಂದು ಒಳ್ಳೆಯ ಪ್ರಯೋಜನವನ್ನು ಪಡಿಬೋದು ಅಂತ ಹೇಳ್ಬೋದು. ಮತ್ತು ಈ ಮೊಳಕೆ ಕಟ್ಟಿದ ಮೆಂತ್ಯಕಾಳನ್ನ ಸೇವನೆ ಮಾಡೋದ್ರಿಂದ ಚರ್ಮ ಸುಕ್ಕು ಕಟ್ಟುವುದಾಗಲಿ ಆಗುವುದಿಲ್ಲ, ಕಾಂತಿಯುತವಾದ ಚರ್ಮ ಕೂಡ ಇರುತ್ತೆ. ಚರ್ಮದ ಆರೋಗ್ಯಕ್ಕೂ ಕೂಡ ಒಳ್ಳೆಯ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಇದಿಷ್ಟು ಮೆಂತ್ಯಕಾಳಿನ ಪ್ರಯೋಜನ. ಹಾಗೆ ಮೆಂತ್ಯಕಾಳಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮರೆತು ಕೂಡ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು.